ಜಗಜ್ಜನನಿಯಾದ ಪಾರ್ವತಿಯ ಅನುಗ್ರಹ ವಿಶೇಷದಿಂದ ಮಹಾರಾಣಿ ಮತ್ತೆ ಗರ್ಭವತಿಯಾಗಿ ಸ್ವಲ್ಪ ಕಾಲ ಕಳೆಯುವುದರೊಳಗಾಗಿ ಒಂದು ಹೆಣ್ಣು ಮಗು ಜನನವಾಗಿದೆ. ಆ ಹೆಣ್ಣು ಮಗುವೇ ಈ ನಮ್ಮ ಕಥಾನಾಯಕ. 12ನೇ ದಿನದ ನಾಮಕರಣ ಶಾಸ್ತ್ರದಲ್ಲಿ ಅಲ್ಲಿದ್ದ ಒಬ್ಬ ಹಿರಿಯರು ಹೇಳ್ತಾರೆ, ಅಯ್ಯ, ಇವಳು ನಲರಾಜನ ಸೋದರಿ ಆದ್ದರಿಂದ ಇವಳಿಗೆ ನಲ್ಲತಂಗ ನಲ್ಲತಂಗ ಎಂಬುದಾಗಿ ನಾಮಾಂಕಿತವನ್ನು ಮಾಡಿದ್ದಾರೆ. ಬಹಳ ಮಮತೆಯಿಂದ ಕಾಲವನ್ನ ಕಳೆಯುತ್ತಿದ್ದಾರೆ ಆ ರಾಜರಾಣಿಯರು ಇರುವರು. ಆ ಮಮತೆಯಿಂದ ಕಾಲವನ್ನು ಕಳೆಯುತ್ತಾ ಮಕ್ಕಳನ್ನ ಬೆಳೆಸ್ತಾ ಇದ್ದಾರೆ. ಈ ಮಹಾರಾಜನಿಗೆ ರಾಜ್ಯ ಕೋಶಾದಿಗಳೇ ಬೇಡ ಎಂದೆನಿಸಿಬಿಟ್ಟಿದೆ ಆ ಮಕ್ಕಳ ಆನಂದವನ್ನು ನೋಡಿ. ಹೀಗೆ ಸಂತೋಷವಾಗಿ ಬದುಕುತ್ತಿದ್ದಂತ ಈ ಮಹಾರಾಜ ರಾಣಿಯರು ಒಂದು ದಿನ ಮಕ್ಕಳ ಜೊತೆಯಲ್ಲಿ ಮಲಗಿರಬೇಕಾದ್ರೆ ಅಕ್ಕಪಕ್ಕದಲ್ಲಿದ್ದಂತಹ ಸಣ್ಣ ಪುಟ್ಟ ರಾಜರುಗಳೆಲ್ಲರೂ ಸೇರಿ ಪಾಳೆಗಾರರೆಲ್ಲೂ ಒಗ್ಗೂಡಿ ಈ ಮಹಾರಾಜನ ಮೇಲೆ ಯುದ್ಧಕ್ಕೆ ಬಂದಿದ್ದಾರೆ. ಢಮರುಗಳು ಢಮ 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 ಢಮನೆ ಬಾರಿಸಿದೆ, ಕಹಳೆ ಭೋಮ್ ಎಂದು ಊದಿದೆ. ಸೇನಾಧಿಪತಿ ಓಡೋಡಿ ಬರುತ್ತಿದ್ದಾರೆ. ಮಹಾರಾಜ ಮಹಾರಾಜ ಮಹಾರಾಜ, ಯುದ್ಧ! ಮಲಗಿದ್ದ ಮಹಾರಾಜ ಎದ್ದ ಯುದ್ಧ! ಮುದುಕನೆಂದರಿತು ಬಂದಿರೋರ ರುಂಡಗಳನ್ನು ಚೆಂಡಾಡಿ ಭೂಮಂಡಲ ಪರ್ಯಂತರ ಇರತಕ್ಕಂತಹ ರಂಡ ದೇವತೆಗಳಿಗೆ ಅಸ್ತು ತರ್ಪಣವನ್ನು ಮಾಡಿಸುತ್ತೇನೆ. ಮೊಳಗಿಸಿ ರಣ ಕಹಳೆಯನ್ನ, ಬಾರಿಸಿ ರಣಭೇರಿಯನ್ನ, ಮಹಾರಾಣಿ ಕಳಿಯುಸು ನನ್ನನ್ನ. ಮಲಗಿದ್ದಂತಹ ಮಹಾರಾಣಿಯ ಓಡಿ ಬಂದು ಮಹಾರಾಜನಿಗೆ ಪುಷ್ಪಮಾಲೆಯನ್ನು ಹಾಕಿ ಕಿರೀಟವನ್ನು ತೊಡಿಸಿ ಕವಚವನ್ನಿಟ್ಟು ಎರಡು ಸುತ್ತು ಆರತಿಯನ್ನ ಬೆಳಗಿ ಮೂರನೇ ಸುತ್ತನ್ನ ಆರತಿಯನ್ನ ಬೆಳಗಬೇಕಾದರೆ ತಟ್ಟೆ ಕೈಜಾರಿ ಠಮ್ಮನೆ ಕೆಳಗೆ ಬಿದ್ದಿದೆ. ಮಹಾರಾಣಿ ಗಂಡನ ಮುಖವನ್ನೇ ನೋಡುತ್ತಿದ್ದಾರೆ. ಮಹಾರಾಜ ಕೇಳಿದ, ಏಕೆ ರಾಣಿ ಹಾಗೆ ನೋಡುತ್ತಿರುವೆ? ಮಹಾರಾಣಿ, ಮಹಾರಾಜ, ಎಂದು ಕೈಜಾರಿ ತಟ್ಟೆ ಕೆಳಗೆ ಬಿದ್ದದ್ದಿಲ್ಲ, ಇಂದೇಕೋ ಕೈಜಾರಿ ತಟ್ಟೆ ಕೆಳಗೆ ಬೀಳುತ್ತಿದೆಯಲ್ಲ. ಇಂದೊಂದು ದಿನ ಮನೆಯಲ್ಲಿ ಉಳಿದು ನಾಳೆ ನೀವು ಯುದ್ಧಕ್ಕೆ ಹೋದರೆ ಆಗದೆ. ಮಹಾರಾಜನಕ್ಕ ಮಡದಿಯ ಮಾತಿಗೆ ಮನೆಯಲ್ಲಿ ಕುಳಿತು ನಾಡಿನ ಜನರನ್ನ ಆ ಮಾರಿಗೆ ಬಲಿ ಕೊಡುವ ಮೂರ್ಖ ನಾನಲ್ಲ. ಹೇಳು ಮಹಾರಾಣಿ ಶೀಲವತಿ, ಯುದ್ಧದಲ್ಲಿ ಜಯವಾದರೆ ವಿಜಯಲಕ್ಷ್ಮಿಯ ಸೆರಗನ್ನ ಹಿಡಿದು ಎಳೆದು ತರುತ್ತೇನೆ. ಒಂದು ವೇಳೆ ನನಗಲ್ಲೇನಾದರೂ ಮರಣ ಪ್ರಾಪ್ತಿಯಾದರೆ ವೀರ ಸ್ವರ್ಗದಲ್ಲಿ ನಿನಗಾಗಿ ಕಾದಿರ್ತೇನೆ ಅಂತ ಹೇಳಿ ಮಹಾರಾಜ ಯುದ್ಧಕ್ಕೆ ನುಗ್ಗಿದ. ಹರದಿ ಕಲತಾಳ ಪಿಡಿದು ರಣದೊಳಗೆ ನುಗ್ಗಿದನು ರಣಧೀರ. ಹರದಿ ಕರದಾಳ ಪಿಡಿದು ರಣದೊಳಗೆ ನುಗ್ಗಿದನು ರಣಧೀರ. ಎದುರಾದವರನ್ನು ಸೆದಬಡಿಯುತ್ತಲಿ ಪರಿ ಪರಿ ಪಿಡಿದನು ರಣಧೀರ. ಮಹಾದೇವ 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 ದೇವ. ಕರದಾಳವನ್ನು ಪಿಡಿದು ರಣರಂಗಕ್ಕೆ ನುಗ್ಗಿದ. ಸಿಕ್ಕ ಸಿಕ್ಕವರ ರುಂಡಗಳನ್ನೆಲ್ಲ ಚೆಂಡಾಡುತ್ತಿದ್ದಾನೆ ರಾಮಲಿಂಗೇಶ ಮಹಾರಾಜ. ಇದನ್ನರಿತಂತಹ ಕೆಲವು ಶತ್ರುಗಳು ಬನ್ನಿ ಎಂಬುದಾಗಿ ಹಿಂಬದಿಗೆ ಕರೆತಂದು ಮಹಾರಾಜನಿಗೆ ಅರಿವಿಲ್ಲದಂತೆ ನಾಲ್ಕು ಬಾಣಗಳನ್ನು ಎಳೆದು ಮಹಾರಾಜನಿಗೆ ಬಿಟ್ಟಿದ್ದಾರೆ. ಬೆನ್ನಿಂದ ತೂರಿ ಎದೆಯಿಂದ ಆಚೆ ಬಂದಿದೆ ಬಾಣಗಳು, ಚಿಲ್ಲನೆ ಹಾರಿದರು. ಮಹಾರಾಜ ಹರ ಹರ ಮಹಾದೇವ ಎಂದು ಧಮ್ಮನೆ ಕೆಳಗೆ ಬಿದ್ದ. ವಿಚಿತ್ರವೆಂದರೆ ಒಂದು ಯುದ್ಧದಲ್ಲಿ ಇವರಿಗೆ ಜಯ. ಬಂದಿದ್ದ ಶತ್ರುಗಳೆಲ್ಲ ಹೆದರಿ ಓಡಿ ಹೋದರು. ಸೇನಾಧಿಪತಿ ಮಂತ್ರಿ ಇಬ್ಬರು ಹುಡುಕಾಡ್ತಾ ಬರ್ತಾ ಇದ್ದಾರೆ. ಮಹಾರಾಜ ಮಹಾರಾಜ ಮಹಾರಾಜ! ಅಲ್ಲೊಂದೆಡೆಯಲ್ಲಿ ಬಿದ್ದಿದ್ದಂತ ಮಹಾರಾಜ ಮಂತ್ರಿಯನ್ನ ಕರೆಯುತ್ತಿದ್ದಾನೆ. ಮಂತ್ರಿ, ಇಲ್ಲಿ ಬಾ ಮಂತ್ರಿ. ಮಂತ್ರಿ ನೋಡಿ ಓಡೋಡಿ ಹೋಗಿ ಹೇಳ್ತಾರೆ, ಅಯ್ಯೋ ಏನಪ್ಪಾ ಇದು ನಿನ್ನ ಅವಸ್ಥೆ, ಏನು ಮಹಾರಾಜ ನಿನ್ನ ಗತಿ? ಮಹಾರಾಜ ಅಂದ, ಮಂತ್ರಿ, ವೀರನಾಗಿ ಅವತರಿಸಿದ ಮೇಲೆ ಎಂದಿಗಾದರೊಂದು ದಿನ ಈ ಸುದಿನವನ್ನು ನಾನು ಕಾಣಲೇಬೇಕಿತ್ತಲ್ಲ ಮಂತ್ರಿ. ಮಂತ್ರಿ, ಅದಿರಲಿ, ಮೊದಲು ಯುದ್ಧದಲ್ಲಿ ಆಯಿತು ಹೇಳು. ಮಂತ್ರಿ, ಯುದ್ಧದಲ್ಲಿ ನಮಗೆ ಜಯ ಜಯ. ಪರಮಾತ್ಮ, ನನ್ನ ಪ್ರಜೆಗಳು ಶತ್ರುಗಳ ದಾಳಿಗೆ ಸಿಗದಂತಾಯ್ತಲ್ಲ, ಇಷ್ಟು ಸಾಕು ಪರಮಾತ್ಮ, ಇಷ್ಟು ಸಾಕು. ಮಂತ್ರಿ ಮಂತ್ರಿ, ಇನ್ನು ಸ್ವಲ್ಪ ಹತ್ತಿರ ಬಾ ಮಂತ್ರಿ. ಮಂತ್ರಿ ತನ್ನ ಎದೆಗವಿಸಿಕೊಂಡು ಕೇಳುತ್ತಿದ್ದ, ಏನು ಮಹಾರಾಜ? ಮಂತ್ರಿ ಮಂತ್ರಿ, ನೀನು ನನಗೆ ಒಂದು ಮಾತನ್ನು ಕೊಟ್ಟರೆ ನಾನು ಸುಖವಾಗಿ ಪ್ರಾಣ ಬಿಟ್ಟು ಬಿಡ್ತೀನಿ. ಏಕಪ್ಪ ಪ್ರಾಣ ಬಿಡುವ ಮಾತನಾಡುತ್ತಿರುವಿ ಏಕೆ ತಂದೆ? ಮಹಾರಾಜ, ಅಯ್ಯ, ನಾನಿನ್ನೆಚ್ಚು ಕಾಲ ಬದುಕುಳಿಯುವುದಿಲ್ಲ ಎಂದು ನನಗೆ ತಿಳಿದು ಬಂದಿದೆ. ನನಗೆ ಇದೊಂದು ಮಾತನ್ನು ಕೊಡು. ಏನು ಮಾತು ಕೊಡಬೇಕಪ್ಪ? ಅಯ್ಯ, ನೀ ನನ್ನ ಎರಡು ಮಕ್ಕಳನ್ನ ನೋಡಿಕೊಳ್ತೇನೆ ಅಂತ ನನಗೆ ನೀನು ಮಾತು ಕೊಟ್ರೆ ನಾನು ಸುಖವಾಗಿ ಪ್ರಾಣ ಬಿಡ್ತೇನೆ. ಅಯ್ಯ, ಮಹಾರಾಣಿ ಇಲ್ವೇನಪ್ಪ? ಇದ್ದಾಳಪ್ಪ.
ಗಂಡ ಸತ್ತ ಎಂಬ ವಾರ್ತೆಯನ್ನು ಕೇಳಿಯೂ ಬದುಕಿರುವವಳಲ್ಲ ಮಹಾರಾಣಿ. ಈ ಮಾತನ್ನು ನನಗೆ ಕೊಟ್ಟರೆ ನಾನು ಸುಖವಾಗಿ ಪ್ರಾಣ ಬಿಟ್ಟು ಬಿಡ್ತೇನೆ. ಮಂತ್ರಿ ಮಹಾರಾಜನ ಕೈಗಳೆರಡನ್ನು ತೆಗೆದು ತನ್ನ ಕಣ್ಣಿಗೆ ಹೊತ್ತಿಕೊಂಡು ಹೇಳ್ತಿದ್ದಾನೆ, ನನ್ನ ಜೀವಮಾನ ಪರ್ಯಂತರವೂ ನನ್ನ ಪ್ರಾಣ ಇರುವವರೆಗೂ ಈ ನಿನ್ನ ಮಕ್ಕಳನ್ನ ನನ್ನ ಪ್ರಾಣಕ್ಕಿಂತಲೂ ನಾನು ಅಕ್ಷಯವಾಗಿ ಕಾಪಾಡುತ್ತೇನೆ. ಇದು ಸತ್ಯ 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 ಎಂದ ಕೂಡಲೇ ಹರಹರ ಮಹಾದೇವ ಎಂದು ಪ್ರಾಣ ಬಿಟ್ಟಿದ್ದಾನೆ. ಮಂತ್ರಿ ಸಕಲ ಸೈನ್ಯದೊಂದಿಗೆ ಶೋಕಪೂರಿತನಾಗಿ ಅರಮನೆಗೆ ಬಂದಿದ್ದಾನೆ. ಮಹಾರಾಣಿ ಕೇಳಿದ್ರು, ತಾತ ಏನಾಯಿತು ತಾತ? ಮಂತ್ರಿ ಹೇಳ್ತಾರೆ, ವೀರಾವೇಶದಿಂದ ಓಡಾಡುತ್ತಿದ್ದ ಮಹಾರಾಜನನ್ನ ಹಿಂಬದಿಯಿಂದ ಶತ್ರುಗಳು ಬಾಣ ಬಿಟ್ಟು ಕೊಂದರಮ್ಮ. ಈ ವಾರ್ತೆಯನ್ನು ಕೇಳಿದ ಮಹಾರಾಣಿ ಠಮ್ಮನೆ ಕುಸಿದು ಬಿದ್ದಿದ್ದಾಳೆ. ಎದ್ದು ಸುಧಾರಿಸಿಕೊಂಡು ಆ ಎರಡು ಮಕ್ಕಳನ್ನ ತಂದು ಆ ಮಂತ್ರಿಯ ಕೈಗೆ ಕೊಟ್ಟು ಹೇಳ್ತಿದ್ದಾಳೆ, ತಂದೆ ನೀನೇ, ತಾಯಿ ನೀನೇ, ಬಂಧು ಬಳಗ ಸಕಲ ನೀನೇ. ಅಮ್ಮ ನೀನೆಲ್ಲಿ ಹೋಗ್ತೀಯ? ನಾನಿನ್ನಿಲ್ಲಿರಬಾರದು ತಾತ. ಪತಿವಿಹೀನಳಾಗಿ ಈ ಕ್ಷಿತಿಯೊಳಗೆ ನಾನು ಬಾಳುವುದು ಬೇಡ. ಹೆಣ್ಣು ಮಗಳಿಗೆ ಒಳ್ಳೆಯ ವರನನ್ನು ಕೊಟ್ಟು ಮದುವೆಯನ್ನು ಮಾಡು, ಗಂಡು ಮಗನನ್ನ ವಿದ್ಯಾವಂತನನ್ನಾಗಿ ಮಾಡು, ಇಷ್ಟೇ ಎಂಬುದಾಗಿ ಹೇಳಿ ರಣರಂಗಕ್ಕೆ ಬಂದು ಪತಿಯ ದೇಹವನ್ನ ಚಿತೆಯ ಮೇಲಿರಿಸಿ ಚಿತೆಗೆ ಬೆಂಕಿಯನ್ನಿಟ್ಟು ತಾನೂ ಸಹ ಹರಹರ ಮಹಾದೇವ ಎಂದು ಹಾರಿ ಪ್ರಾಣ ಬಿಟ್ಟು. ಇಲ್ಲಿ ಮಂತ್ರಿ ನಗುತ್ತಿದ್ದಾನೆ. ಹೇ ಪರಮಾತ್ಮ, ಮಕ್ಕಳೇ ಇಲ್ಲದ ನನಗೆ ಈ ಮಕ್ಕಳನ್ನ ಕೊಟ್ಟಿದ್ದೀಯಾ? ಸಂಸಾರವೇ ಇಲ್ಲದ ನನಗೆ ಈ ಸಂಸಾರವನ್ನು ಗಂಟು ಹಾಕಿದ್ದೀಯ. ನನ್ನ ಒಡೆಯನಿಗೆ ಕೊಟ್ಟ ಮಾತಿನಂತೆ ನಾನು ಈ ಮಕ್ಕಳನ್ನ ಬೆಳೆಸ್ತೇನೆ ಎಂಬುದಾಗಿ ಬಹಳ ಮಮತೆಯಿಂದ ಅರಮನೆಯಲ್ಲಿಯೇ ಈ ಮಕ್ಕಳನ್ನ ಬೆಳೆಸಿ ದೊಡ್ಡವರನ್ನು ಮಾಡಿದ್ದಾನಂತೆ. ಮಗನನ್ನ ವಿದ್ಯಾವಂತನಾಗಿ ಮಾಡಿ ಆತನಿಗೆ ವಿವಾಹವನ್ನು ಮಾಡಿದ್ದಾನಂತೆ. ಆತನಿಗೆ ಪಟ್ಟಾಭಿಷೇಕವನ್ನು ಮಾಡಿದ್ದಾನಂತೆ. ಮಗನಿಗೆ ಪಟ್ಟಾಭಿಷೇಕವಾಗಿದೆ, ರಾಜ್ಯಾಭಿಷೇಕವಾಗಿದೆ, ವಿವಾಹವಾಗಿದೆ. ಮಗಳು ಬೆಳೆದು ದೊಡ್ಡವಳಾಗಿದ್ದಾಳೆ. ಹೀಗೆ ಒಂದು ದಿನ ಆ ಕಡೆ ಈ ಕಡೆ ಓಡಾಡಿ ಬಂದಂತ ಆ ಮಹಾರಾಜ ಕೇಳ್ತಿದ್ದಾನೆ, ಆ ನಳಮಹಾರಾಜ ಕೇಳ್ತಿದ್ದಾನೆ, ತಾತ ನಿನ್ನನ್ನೊಂದು ಮಾತು ಕೇಳಬೇಕಲ್ಲ ತಾತ. ನಾನು ಏನು ಮಾತು ಕೇಳಪ್ಪ ತಾತ? ಚಿತೆಯ ನೇರಿದ ಶೀಲವತಿಯನ್ನಮ್ಮ ಸುತರಿಗಾಗೇನರುಹಿದಳು ತಾತ. ಮಕ್ಕಳಿಗಾಗಿ ನನ್ನ ತಾಯಿ ಏನ್ ಹೇಳಿದ್ರು ತಾತ? ಅಯ್ಯ, ಹೆಣ್ಣು ಮಗಳನ್ನ ಒಳ್ಳೆಯ ವರನಿಗೆ ಕೊಟ್ಟು ವಿವಾಹವನ್ನ ಮಾಡು, ಗಂಡು ಮಗನನ್ನ ವಿದ್ಯಾವಂತನಾಗಿ ಮಾಡು ಅಂತ ಹೇಳುತ್ತಪ್ಪ, ಇಷ್ಟೇ. ಆಗ ಮಹಾರಾಜ, ತಾತ ನಿನ್ನ ಆಶೀರ್ವಾದ ಬಲದಿಂದ ನಾನು ಎರಡು ಅಕ್ಷರವನ್ನು ಕಲಿತಿದ್ದೇನೆ, ಹೋಗು ತಾತ, ನೀನೇ ಒಳ್ಳೆಯ ವರನನ್ನ ನೋಡಿ, ನೀನೇ ಒಂದು ಒಳ್ಳೆಯ ವರನನ್ನು ನೋಡಿ ನನ್ನ ತಂಗಿಗೆ ವಿವಾಹವನ್ನು ಮಾಡಿಬಿಡು ತಾತ ಎಂದಿದ್ದಾನೆ. ಮಂತ್ರಿ ಹೊರಟ, ದೇಶ ವಿದೇಶಗಳನ್ನೆಲ್ಲ ಸುತ್ತಾಡಿದ. ಅಂಗ, ಕಳಿಂಗ, ಕಾಶ್ಮೀರ, ಕೊಂಕಣ, ಮಾಳವ, ಸಿಂಧು, ಸೌರಾಷ್ಟ್ರ, ಕೌರವ, ಗುಪ್ತರ, ಬರ್ತರ ದೇಶಗಳಿಗೆ ಮೊದಲಾಗಿರ್ತಕ್ಕಂಥ 56 ದೇಶಗಳನ್ನೆಲ್ಲ ಸುತ್ತಿ ಎಲ್ಲಾ ದೇಶಗಳನ್ನು ಸುತ್ತಾಡಿ ಕೊನೆಗೆ ಕಳಿಂಗ ದೇಶದಲ್ಲಿ ವಿಜಯೇಂದ್ರ ಭೂಪ ಎಂಬತಕ್ಕಂತಹ ಮಹಾರಾಜನನ್ನು ನೋಡಿ ವಿವಾಹವನ್ನು ಗೊತ್ತು ಮಾಡಿದ್ದಾನೆ. ಮಹಾರಾಜರ ಮನೆಯ ಮದುವೆ 8 ದಿನಗಳ ಕಾಲದ ಮದುವೆ. ಆ ಮದುವೆಯಲ್ಲಿ ಆ ಗಂಡು ಹೆಣ್ಣುಗಳು ಕುಳಿತಿದ್ರೆ ನೋಡುವುದೇ ಒಂದು ಸಂಭ್ರಮ. ಅಲ್ಲಿ ಆ ಕಡೆ ಈ ಕಡೆ ಓಡಾಡಿ ಬಂದಂತಹ ಈ ಮಹಾರಾಜ ಕೇಳ್ತಿದ್ದಾನೆ, ತಾತ. ಏನಪ್ಪ ಮಹಾರಾಜ? ನನ್ನ ತಂಗಿ ನೋಡ್ ತಾತ ಎಷ್ಟು ಚೆನ್ನಾಗಿದ್ದಾಳೆ. ಹೌದಪ್ಪ, ಬಹಳ ಚೆನ್ನಾಗಿದ್ದಾಳೆ. ಮತ್ತೆ ಸ್ವಲ್ಪ ಆ ಕಡೆ ಈ ಕಡೆ ಓಡಾಡ್ಕೊಂಡು ಮತ್ತೆ ಕೇಳ್ತಿದ್ದಾನೆ, ತಾತ ಏನಪ್ಪ ನನ್ನ ತಂಗಿ ಗಂಡ ನೋಡ್ ತಾತ ಎಷ್ಟು ಚೆನ್ನಾಗಿದ್ದಾನೆ. ಹೌದಯ್ಯ, ಬಹಳ ಚೆನ್ನಾಗಿದ್ದಾರೆ. ಇನ್ನೊಂದ್ ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ಓಡಾಡ್ಕೊಂಡು, ತಾತ ಏನಪ್ಪ ಇವ್ರಿಬ್ರು ನೋಡ್ ತಾತ ಎಷ್ಟು ಚೆನ್ನಾಗಿದ್ದಾರೆ. ಈ ಮಂತ್ರಿಗೆ ಸಿಟ್ಟು ಬಂತು, ಅಯ್ಯ ಎಷ್ಟ್ ಸಲ ಹೇಳ್ತೀಯ ಮಹಾರಾಜ, ಇಬ್ರು ಚೆನ್ನಾಗಿದ್ದಾರೆ, ನಡಿಯಯ್ಯ. ಮದುವೆ ಆಯ್ತು. ಇಲ್ಲಿ ತಾತನನ್ನ ಕರೆದು ಕೇಳ್ತಿದ್ದಾನೆ, ತಾತ ಹೇಳಪ್ಪ ಮಹಾರಾಜ, ಬಳುವಳಿಯಾಗಿ ನನ್ನ ತಂಗಿಗೆ ಏನೇನು ಕೊಟ್ಟಿರುವೆ ತಾತ? ಆಗ ಮಂತ್ರಿ ಹೇಳ, ಅಯ್ಯ ಲೋಕದಲ್ಲಿ ಒಂದು ಹೆಣ್ಣಿಗೆ ಏನೇನನ್ನ ಕೊಡಬಹುದೋ ಅದೆಲ್ಲವನ್ನ ಲೆಕ್ಕ ಮಾಡಿ ಅದರಷ್ಟರ ಹತ್ತರಷ್ಟನ್ನ ಕೊಟ್ಟಿದ್ದೇನೆ, ಇನ್ನೇನಪ್ಪ ತಾತ? ನನ್ನ ಮನಸ್ಸಿನ ಭಾವನೆ ಅದಲ್ಲ, ನನ್ನ ತಾಯಿ ಬದುಕಿದ್ದರೆ ಇನ್ನೇನು ಕೊಡುತ್ತಿದ್ಲೋ ಅಂತ ನನ್ನ ತಂಗಿ ಅನ್ಕೋಬಾರದು. ಇಲ್ಲ ಕಣಯ್ಯ, ಹಾಗ ಅನ್ಕೊಳ್ಳಲ್ಲ, ನಿನ್ನ ಮನಸ್ಸಿನ ಆಸೆ ಏನಾದ್ರೂ ಇದ್ರೆ ಹೇಳು. ತಾತ, ನಮ್ಮ ಭಂಡಾರದಲ್ಲಿ ಬಂಗಾರ ಎಷ್ಟಿದೆ ತಾತ? ಭಂಡಾರದಲ್ಲಿ ಬಂಗಾರ 8 ಒಂಟೆಗಳು ಬರುವಷ್ಟಿದೆಯಪ್ಪ.
ತಾತ, ಆ 8 ಒಂಟೆಗಳು ಹೊರುವಷ್ಟು ಬಂಗಾರವನ್ನು ನನ್ನ ತಂಗಿಗೆ ಕೊಟ್ಟು ಕಳಿಸಿಬಿಡ್ತಾರೆ. ಏಕಪ್ಪ ಮಹಾರಾಜ ಅಷ್ಟೊಂದು? ತಾತ, ನನ್ನ ತಂಗಿಗೆ ಯಾವ ಕಷ್ಟವೂ ಬರಬಾರದು ತಾತ, ಅವಳು ಸುಖವಾಗಿರಬೇಕು ತಾತ, ಸುಖವಾಗಿ. ಮಂತ್ರಿ ಅಂದ, ಅಯ್ಯ, ನಿನ್ನಂತ ಅಣ್ಣನಿದ್ದರೆ ಯಾರು ತಾನೇ ಸುಖವಾಗಿರೋದಿಲ್ಲಪ್ಪ, ಇರಲಿ, ನಿನ್ನಿಚ್ಛೆಯಂತೆ ಆಗಲಿ. ಯಾರಲ್ಲಿ ತಂಗ ಹೋಗುವ ಸಮಯದಲ್ಲಿ ಆ 8 ಒಂಟೆಗಳ ಬಂಗಾರವನ್ನು, ಭಂಡಾರದ ಬಂಗಾರವನ್ನೆಲ್ಲ ಒಂಟೆಗಳ ಮೇಲೆ ಏರಿ ತಂಗ ಹೋಗುವ ಸಮಯದಲ್ಲಿ ಆಕೆಯ ಜೊತೆಯಲ್ಲೇ ಕಳಿಸಿಕೊಡಿ ಎಂಬುದಾಗಿ ಆದೇಶವನ್ನು ಮಾಡಿದ್ದಾನೆ. ತಂಗ ಹೋಗುವ ಸಮಯ ಬಂದಿತು. ಇಲ್ಲಿ ಬಂದು ಆ ಅಣ್ಣನ ಕಾಲಿಗೆ ನಮಸ್ಕಾರಗಳನ್ನು ಮಾಡಿದ್ದಾಳಂತೆ. ನಮಸ್ಕಾರ ಮಾಡಿ ಹೇಳ್ತಿದ್ದಾನೆ. ಆ ಅಣ್ಣ ಹೇಳ್ತಾನೆ, ಅಮ್ಮ, ನಾನಿನ್ನೇನೂ ಹೆಚ್ಚಾಗಿ ಕೇಳೋದಿಲ್ಲ, ಒಂದ್ ಎರಡೇ ಎರಡು ಮಾತು ಕಣಮ್ಮ. ಹುಟ್ಟಿದ ಮನೆ ಕೀರ್ತಿ, ಪಾದ ಮೆಟ್ಟಿದ ಮನೆ ಕೀರ್ತಿ, ಕೆಡದಂದದಲ್ಲಿ ಕಾಯೆ ತಾಯಿ. ನೀನು ಹುಟ್ಟಿದ ಮನೆಗೂ ನೀನು ಮದುವೆಯಾಗಿ ಹೋಗತಕ್ಕಂತ ಮನೆಯ ಕೀರ್ತಿಯನ್ನ ಕೆಡದಂತೆ ಕಾಪಾಡುತ್ತಾ ಇಷ್ಟೇ. ಅಲ್ಲಿ ನೋಡಮ್ಮ, ತಾತ ಇದ್ದಾನೆ, ಆ ತಾತನ ಕಾಲಿಗೆ ನಮಸ್ಕಾರವನ್ನು ಮಾಡಮ್ಮ. ಈ ಹೇಳ್ದ ತಂಗಿ ಹೇಳ್ತಾ ಇದ್ದಾಳೆ, ತಾತ, ಮುದುಕನು ಆ ನಲ್ಲತಂಗಾ ದೇವಿಯನ್ನು ತಪ್ಪಿ ಹಣೆಗೆ ಮುತ್ತಿಟ್ಟು ಹೇಳ್ತಿದ್ದಾನೆ, ಅಮ್ಮ, ನಿನ್ನಣ್ಣ ಮಹಾರಾಜ ನಿನಗೆ ಬೇಕಾದಷ್ಟನ್ನು ಕೊಟ್ಟಾಗಣಮ್ಮ, ಆದರೆ ಈ ಬಡಪಾಯಿ ಮಂತ್ರಿ ಒಂದು ನಾಲ್ಕು ಮಾತು ಹೇಳ್ತೇನೆ, ನೆನಪಿನಲ್ಲಿ ಗೊತ್ತಾಯಿತು, ಕೇಳುತ್ತಾ. ನೆರೆಹೊರೆಯವರನ್ನು ಕಂಡು ನಾನು ಹಿರಿಯವಳೆಂದು ಹಿರಿ ಹಿಗ್ಗಿ ನಡೆಯಬೇಡ ತಂಗಿ, ನಡುಬಾಗಿಲಲ್ಲಿ ನಿಂತು ಹೆಬ್ಬೆರಳಿನಿಂದ ನೆಲಗೆರೆಯುತ್ತ ಅನ್ಯರನ್ನು ನೋಡಬೇಡ ತಂಗಿ, ನೆಡು ನೆತ್ತಿಯನು ರವಿಗೆ ತೋರಿಸುತ್ತ ರಭಸದಿ ಸಂಚರಿಸಲಿ ಬೇಡ ತಂಗಿ, ದೇವರ ದೀವಿಗೆಯನ್ನು ಹೂಂಕರಿಸಿ ನಂದಿಸಬೇಡ ತಂಗಿ, ಅತ್ತೆಯ ಸೇವೆ ಅತಿಶಯದಲ್ಲಿ ಮಾಡಿ ನಿತ್ಯ ಮುತ್ತೈದೆ ನೀನಾಗು, ಮಾವನ ಸೇವೆಯನ್ನು ಭಾವದಿಂದಲೇ ಮಾಡಿ ದೇವನಾರಿ ನೀನಾಗು, ಪತಿಯ ಸೇವೆಯನ್ನು ಭಕುತಿಯಿಂದಲೇ ಮಾಡಿ ಸತಿ ಸಾವಿತ್ರಿ ನೀನಾಗು ಮಗಳೇ, ಬಾಳಮ್ಮ ಸುಖದಿ. ನೋಡಿ ಎಂತಹ ಒಳ್ಳೆಯ ಮಾತನ್ನ ಆ ಮಂತ್ರಿ ಹೇಳ್ ಕಳಿಸ್ತಾ ಇದ್ದಾನೆ.